ವಾರ್ಷಿಕೋತ್ಸವದ ಅಂಗವಾಗಿ ಸಾಮಾನ್ಯ ಸಭೆ. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ, ಸಾಮೂಹಿಕ ವಿವಾಹಗಳು, ಜನಜಾಗೃತಿ ಧರ್ಮ ಸಮಾರಂಭ, ಗಂಗಾಪೂಜೆಯೊಂದಿಗೆ ವಿವಿಧ ಧಾರ್ಮಿಕ ಆಚರಣೆ ಬಗ್ಗೆ ವಿವರಿಸಿದ ಸ್ವಾಮೀಜಿ, ಹತ್ತು ಸಾವಿರ ಪುಸ್ತಕ ದಾಸೋಹ ಸಮಾರಂಭ, ಉಚಿತ ಸಾಮೂಹಿಕ ದೀಕ್ಷಾ ಸಮಾರಂಭ, ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಕ್ಷೇತ್ರನಾಥ ಸಿದ್ ಸಿದ್ದೇಶ್ವರ ಸ್ವಾಮಿಯ ಹಾಗೂ ಬಸವೇಶ್ವರ ಬೆಳ್ಳಿ ಪಲ್ಲಕ್ಕಿ, ಸಾಮೂಹಿಕ ವಿವಾಹ ಮಹೋತ್ಸವ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭ, ನೂತನ ದಾಸೋಹ ಭವನ ಉದ್ಘಾಟನಾ ಸಮಾರಂಭ. ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಮಠದಲ್ಲಿ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಪ್ರಾರಂಭವಾಗಲಿದ್ದು, ಗಂಗಾ ಪೂಜೆ, ಗಣಪತಿ ಪೂಜೆ, ಪಂಚಕಳಸ, ನವಗ್ರಹ ಹಾಗೂ ರುದ್ರ ಹೋಮ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಗಳು. ಪುಸ್ತಕ ದಾಸೋಹದಲ್ಲಿ ಪಾಲ್ಗೊಳ್ಳುವವರು ಒಂದು ಪುಸ್ತಕವನ್ನು ತಂದುಕೊಟ್ಟು ಎರಡು ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಬಹುದು. ಒಟ್ಟು ಹತ್ತು ಸಾವಿರ ಪುಸ್ತಕಗಳು ದಾಸೋಹದಲ್ಲಿ ಲಭ್ಯವಿರುತ್ತವೆ. ವರದಿ ಹನುಮಂತರಾಯಪಡಿ, ತೋವಿನಕೆರೆ.
ಮಠಕ್ಕೂ ಸಹಿತ ಭಕ್ತರು ಸದಾಕಾಲ ಬಂದು ಹೋಗಬೇಕು ಅನ್ನುವಂಥ ಒಂದು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ತಮ್ಮೆಲ್ಲ ಮನೆಯ ಶುಭ ಕಾರ್ಯಗಳಿಗೆ, ಎಲ್ಲ ನಡೆಯುವಂಥ ಕಾರ್ಯಗಳಿಗೆ ನೀವೆಲ್ಲರೂ ನಮ್ಮನ್ನು ಬರಮಾಡ್ಕೊಳ್ತಿರ್ತೀರಿ. ಹಾಗಾಗಿ ಎಲ್ಲ ಸಮಾರಂಭಕ್ಕೆ ಬರಮಾಡಿಕೊಳ್ಳುವಂಥ ಭಕ್ತರನ್ನು ವರ್ಷಕ್ಕೆ ಒಂದು ಸಾರಿ ಮಠಕ್ಕೆ ಅವರನ್ನು ಬರಮಾಡಿಕೊಳ್ಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ವಾರ್ಷಿಕೋತ್ಸವದ ಅನ್ನುವಂಥ ಒಂದು ನಾಮಾಂಕಿತದೊಂದಿಗೆ ಎಲ್ಲ ಭಕ್ತರನ್ನ ಶ್ರೀಮಠಕ್ಕೆ ಬರಮಾಡಿಕೊಳ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದೆ. ಈ ಒಂದು ಸಮಾರಂಭವನ್ನು ಬರೀ ಧಾರ್ಮಿಕ ಸಮಾರಂಭ ಅಷ್ಟೇ ಅಲ್ಲದೆ ಒಂದು ಸಾಮಾಜಿಕವಾಗಿ ಏನಾದರೂ ಒಂದು ಸಮಾರಂಭವನ್ನು ಏರ್ಪಡಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಭಕ್ತರ ಸಲಹೆ ಮೇರೆಗೆ ಸಾಮೂಹಿಕ ವಿವಾಹ ಮಹೋತ್ಸವವನ್ನು ಪ್ರಾರಂಭಿಸಲಾಯಿತು. ಇದಕ್ಕೆ ಮೊದಲನೇದಾಗಿ ಪ್ರೇರಣೆ ಯಾರು ಅಂತ ಹೇಳಿದ್ರೆ ಇನ್ಫೋಸಿಸ್ನ ಸುಧಾಮೂರ್ತಿ. ಸುಧಾಮೂರ್ತಿಯವರು ನಾವು ತೋರಣಹಳ್ಳಿಯಲ್ಲಿ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಾಗ ಅವರೊಂದು ಮಾತು ಹೇಳಿದರು, ಸ್ವಾಮೀಜಿ, ಬಡವರಿಗೆ ಅನುಕೂಲ ಆಗುವಂಥ ಬಹುದೊಡ್ಡ ಕೆಲಸ ಈ ಸಾಮೂಹಿಕ ವಿವಾಹ ಮಹೋತ್ಸವ. ನೀವು ಈ ಕಾರ್ಯಕ್ರಮ ಮಠದಲ್ಲಿ ಹಮ್ಮಿಕೊಂಡ್ರೆ ನಾನು ನಿಮ್ಮ ಜೊತೆಗಿರ್ತೀನಿ, ಏನೇ ಸಹಕಾರ ಕೇಳಿದ್ರೆ ನಾನು ಕೊಡ್ತೀನಿ, ಈ ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಳ್ಳಿ ಅನ್ನುವಂಥ ಮಾತನ್ನು ಆ ತಾಯಿಯ.
ಅವತ್ತು ಹೂನಳ್ಳಿಯಲ್ಲಿ ಸಮಾರಂಭ ಈ ರೀತಿ ಆ ಮಾತನ್ನು.